ನಮಸ್ಕಾರ ಕರ್ನಾಟಕ. ಅಣ್ಣ ಎಲ್ಲೋ ಕಾಣೆ ಆಗ್ಬಿಟ್ಟಿದ್ರು ಅಂದ್ಕೊಂಡಿದ್ದೆ, ಕೊನೆಗೂ ಇವ್ರನ್ನ ಹುಡ್ಕೊಂಡೋಗಿ ಅವನ ಚಿನ್ನ ಬಡಿಯ ಈ ನಿವೇದಿತಾ ಮತ್ತು chandan shetty ಬಗ್ಗೆ ಕುಂಡಿಸ್ಕೊಂಡು ಮಳೆ ಹೊಡೆಸ್ಕೊಂಡು ಬಂದಿದ್ದಾರೆ ಈ ಚಾನಲ್ ಅವರು. ಏನಪ್ಪ ಅಂದರೆ ಈ ವಯ್ಯ ಯಪ್ಪ ಯಾವ ರೇಂಜಲ್ಲಿ ಸತ್ಯ ಹೇಳ್ತಾನೆ ಗುರು, ಯಪ್ಪ ಗಾಬರಿನೇ ಆಗ್ಬಿಡುತ್ತೆ. ಏನೋ ಹೈದ್ರಾಬಾದ್ ಲಿಂಕ್ ಅಂತೆ, ಅಲ್ಯಾರೋ ಒಬ್ಬ ಇದ್ದಂತೆ, ಅದನ್ನ chandan shettyಗೆ ಹೇಳದಂತೆ, ಇವನೊಬ್ಬನೇ ಅಮೇರಿಕಾಗೆ ಹೋಗಿದ್ದಂತೆ, ಇವ್ರು ಪ್ಯಾರಿಸ್ಗೆ ಹೋಗಿದ್ಲಂತೆ. ಗುರು ಕಂಡೋರ್ ಮನೆ ವಿಷಯ ನಿನಗೇನು ಗುರು? ಹಾಂ, ಅವರು ಪ್ಯಾರಿಸ್ಗಾದರೂ ಹೋಗಲಿ ಅಮೇರಿಕಾಗಾದರೂ ಹೋಗಲಿ, ಅವ್ರ ವಿಷಯ ನಿನಗೆ ಯಾಕೆ ಗುರು? ಅವರು ಅಗ್ರಿಮೆಂಟ್ ಆಗೋಗಿದೆ, ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಈಗ ಬಂದ್ಬಿಟ್ಟು ಏನೇನೋ ಪುಂಗ್ತಿದ್ಯಲ್ಲ ಗುರು, ನೀನು ಬರೀ ಇದೇ ಆಗೋಯ್ತು. ಯಾವ ಟೈಮಲ್ಲಿ ನೋಡಿ ಇಂಥ ಕೇಸ್ಗಳಾದಾಗ, ಏನೇ ಆದಾಗ, ಫಿಲಮ್ಮಲ್ಲಿ ಮತ್ತು ಏನೇ ಪ್ರಾಬ್ಲಮ್ಸ್ಗಳಾದಾಗ ಇವನ ಹತ್ರ ಹೋಗ್ಬಿಡ್ತಾರೆ, ಇವನು ಪುಂಗೋದನ್ನು ಇಲ್ಲಿ ಬಂದ್ಬಿಟ್ಟು ಹಾಕ್ಬಿಡ್ತಾರೆ. ಮತ್ತು ಏನಪ್ಪ ಅಂದರೆ ಕಂಡೋರ್ ವಿಷಯನ ಮಾತಾಡೋದು ಸ್ವಲ್ಪ ಕಡಿಮೆ ಮಾಡಬೇಕು ಗುರು. ಬರೀ ಕಂಡೋರ್ ವಿಷಯ ಇಂಥ ಸಿಚುವೇಶನ್ಗಳಲ್ಲಿ ಸಿಕ್ಕಾಕೊಂಬಿಟ್ರೆ ಸಾಕು, ಬರೀ ಪುಂಗದೆ. ಒಟ್ಟಿನಲ್ಲಿ ಇವರೆಲ್ಲ ಸೇರಿಕೊಂಡು ಇನ್ನೂ ಏನೇನು ಕತೆಗಳು ಕಟ್ತಾರೋ, ಏನೇನು ಕತೆನೋ, ಇನ್ನೂ ಆ ಸಂಸಾರದಲ್ಲಿ ಇನ್ನೂ ಏನೇನಾಗುತ್ತೋ, ಏನೇನು ಕರ್ಮನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರನ್ನು ಬೀದಿಗೆ ಬರೋವರೆಗೂ, ಅವ್ರಿಗೆ ಯಾವುದೇ ಚಾನ್ಸ್ ಸಿಗ್ದಿರ ಫುಲ್ಲು ಮೂಲೆ ಗುಂಪಾಗೋವರೆಗೂ ಇವ್ರು ಬಿಡಲ್ಲ. ಮತ್ತು ನಿಮ್ಗೆ ಯಾಕ್ರಯ್ಯ ಬೇಕು ಇವೆಲ್ಲ? ಅವ್ರು ಏನೋ ಮಾಡ್ಕೊತಾರೆ, ಅವ್ರು ಏನೋ ಒಂದು ಹಾಳು ಬಿದ್ದು ಹೋಗ್ತಾರೆ, ನಿಮ್ಗೆ ಏನಕ್ಕೆ ಬೇಕು ಪದೇ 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 ಅವ್ರ ವಿಷಯನೇ ಕೆದ್ಕಿ ಕೆದ್ಕಿ ಇಲ್ದಿರೋದೆಲ್ಲ ಹೇಳ್ಕೊಂಡು ಮೂರನೇ ವ್ಯಕ್ತಿ ಬಂದ್ಬಿಟ್ಟ ಹಾಗೆ ಹೀಗೆ ಅಂದ್ಕೊಂಡು ಏನಕ್ಕೆ ಗುರು ನಿಮಗೆಲ್ಲ? ಅವ್ರವ್ರ ಇಷ್ಟ, ಅದು ಹೆಂಗಾನ ಮಾಡ್ಕೊಂಡು ಸಾಯ್ತಾರೆ, ನಿಮ್ಗೆ ಯಾಕೆ ಗುರು? ಇವನು ಏನು ಭಾರಿ ಸಾಚ ನನ್ನ ಮಗನ ಥರ ಬಂದು ಮಾತಾಡ್ತಾನೆ. ಮತ್ತು ಸ್ನೇಹಿತರೆ, ಇಂಥ ನನ್ನ ಮಕ್ಳು ಇರೋದ್ರಿಂದನೇ ಅರ್ಧ ಜ ಅರ್ಧ ಸಂಸಾರಗಳು ಹಾಳಾಗೋಗೋದು. ಒಳ್ಳೇದು ಏನೂ ಹೇಳೋದೇ ಇಲ್ಲ, ಬರೀ ಕೆಟ್ಟ ವಿಚಾರಗಳೇ ಬರುತ್ತೆ. ಇಂಥ ನನ್ನ ಮಕ್ಕಳ ಬಗ್ಗೆ ನೀವೇನು ಹೇಳ್ತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರು ಕೂಡ ಮಾಡಿ. ನಮಸ್ಕಾರ.